ಎಲ್ರಿಗೂ ನಮಸ್ಕಾರ. Mahalaxmi vlogs YouTube ಚಾನಲಿಂದ ಇವತ್ತಿನ ವಿಡಿಯೋದಲ್ಲಿ ನಾವು ಐಬ್ರೋ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಸ್ವಲ್ಪ ಕಾಟನಲ್ಲಿ ಪೌಡರ್ ತೊಗೊಂಡು ಐಬ್ರೋಗೆ ಹಚ್ಕೊಂಡು ಅವರು ಎರಡು ಕೈಯಿಂದ ಟೈಟಾಗಿ ಇಟ್ಕೊಳ್ಬೇಕು. ಸ್ವಲ್ಪ ಟೈಟಾಗಿ ಇಡ್ಸ್ಕೊಂಡು ನೀಟಾಗಿ ಅದನ್ನು ಒಂದೊಂದು ಒಂದೊಂದೇ ಹೇರ್ಸನ್ನು ರಿಮೂವ್ ಮಾಡಿಕೊಂಡು ಶೇಪ್ ಕೊಟ್ಕೊಂಡು ಐಬ್ರೋ ಮಾಡಿಕೊಂಡು ಬರಬೇಕು. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ನೋವಾಗದಿರೋ ಥರ ಒಂದೊಂದು ಒಂದೊಂದೇ ತೆಕ್ಕೊಂಡು ಬರಬೇಕು. ಹಾಗೆ ಶೇಪನ್ನು ಕೊಡಬೇಕು. ಹಾಗೆ ನೋಡ್ಕೊಳ್ತಾ ಇರಿ ನಾನು ಹೇಗೆ ಮಾಡ್ತಾಯಿದ್ದೀನಿ ಅಂತ. ನೀಟಾಗಿ ಒಂದೊಂದೇ ತೆಗಿತಿದ್ದೀನಿ. ಹಾಗೆ ಮಧ್ಯದಲ್ಲಿ ಡಿಸ್ಟೆನ್ಸ್ ಜಾಸ್ತಿ ಕೊಡಬಾರ್ದು, ಸುಮ್ಮನೆ ಲೈಟಾಗಿ ಒಂದೆರಡು ತೆಗಿಬೇಕು. ಈ ಲೆಂತು ಅಷ್ಟೇ ಉದ್ದ ಇರಬೇಕು. ಈ ಕಣ್ಣಿನ ಸೈಡಲ್ಲಿ ತುಂಬ ತೆಗಿಬಾರ್ದು. ಅಬ್ಸರ್ವ್ ಮಾಡಿ ಹಾಗೆ ಹೇಗೆ ಮಾಡ್ತಿದ್ದೀನಿ ಅನ್ನೋದನ್ನು ನೋಡ್ಕೋತಾ ಇರಿ. ಇದು ಇವಾಗ ಇವಾಗ ಯಾರು ಹೊಸ್ದಾಗಿ ಕಲಿತಿದ್ದಾರೋ ಅವ್ರಿಗೆ ಶೇಪ್ ಕೊಡೋಕ್ಕೆ ಬರಲ್ವೋ ಅಂಥವ್ರಿಗೆಲ್ಲ ತುಂಬ ಯೂಸ್ ಆಗುತ್ತೆ. ಒಂದೊಂದೇ ಸ್ವಲ್ಪನೇ ನೋಡ್ಕೊಳ್ಳಿ, ಅಬ್ಸರ್ವ್ ಮಾಡ್ಕೊಂಡು ನೋಡ್ಕೋತಾ ಇರಿ ಹೇಗೆ ಒಂದೊಂದೇ ತೆಗಿತೀನಿ, ಹೇಗಿರುತ್ತೆ ಶೇಪ್, ಹಾಗೆ ಹೆಂಗೆ ಕೊಟ್ಕೊಂಬರ್ತೀನಿ ಅಂತ ನೀವು ಅಬ್ಸರ್ವ್ ಮಾಡ್ಕೊಂಡು ನೋಡಿದ್ರೆ ಅದು ನಿಮಗೆ ಗೊತ್ತಾಗುತ್ತೆ. ಅವ್ರ ಕೈಯಲ್ಲಿ ಹೇಗೆ ಇಡ್ಸ್ಕೊಬೇಕು, ಯಾವಾಗ ಶೇಪ್ ಎಲ್ಲಿ ಕೊಡಬೇಕು, ಅವಾಗ ಅವ್ರ ಕೈನ ಹೆಂಗೆ ಇಟ್ಕೋಬೇಕು ಅನ್ನೋದೆಲ್ಲ ನೀವು ಅಬ್ಸರ್ವ್ ಮಾಡ್ತಾಯಿದ್ರೆ ನಿಮಗೆ ಗೊತ್ತಾಗುತ್ತೆ. ಹಾಗೆ ಸ್ವಲ್ಪ ಮೇಲ್ಗಡೆ ಲೆಂತ್ ಉದ್ದುದ್ದಾಗಿರೋದನ್ನು ಸ್ವಲ್ಪ ಕತ್ರಿ ತೊಗೊಂಡು ಲೈಟಾಗಿ ಕಟ್ ಮಾಡ್ಕೊಬೇಕು. ಮತ್ತು ಮೇಲ್ಗಡೆ threading ಮಾಡ್ಕೊಂಡು ಬರಬೇಕು. ಮೇಲ್ಗಡೆ ತುಂಬ ಜಾಸ್ತಿ ತೆಗಿಬಾರ್ದು, ಸುಮ್ಮನೆ ಜಸ್ಟ್ ಒಂದು ಲೈನ್ ಮಾಡಿಕೊಂಡು ಬರಬೇಕು. ಎಕ್ಸ್ಟ್ರಾ ಹೇರ್ಸ್ ಏನಿದೆಯೋ ಅದನ್ನು ಮಾತ್ರ ತೆಗೆದ್ರೆ ಸಾಕು. ತುಂಬ ಡೌನ್ ಅದನ್ನು ತ ಹೇರ್ಸ್ ತೆಗೆದ್ರೆ ಐಬ್ರೋ ಡೌನ್ ಆಗಿಬಿಡುತ್ತೆ, ಶೇಪು ಚೆನ್ನಾಗಿ ಬರೋದಿಲ್ಲ. ಲೈಟಾಗಿ ಒಂದು ಲೈನ್ ಏನು ಎಕ್ಸ್ಟ್ರಾ ಹೇರ್ಸ್ ಇದೆಯೋ ಅದನ್ನು ಮಾತ್ರ ತೆಕ್ಕೊಳ್ಳಿ.
ಹಾಗೆ ಸ್ವಲ್ಪ ನೋಡಿಕೊಂಡು ಸ್ವಲ್ಪ ಐಬ್ರೋ ಹೈಟ್ ಬೇಕು, ಶೇಪ್ ಸ್ವಲ್ಪ ಇನ್ನೂ ಜಾಸ್ತಿ ಡೀಪಾಗಿ ಬೇಕು ಅಂದವ್ರಿಗೆ ಇನ್ನು ಸ್ವಲ್ಪ ಕೆಳಗಡೆ ಒಂದು ಸ್ವಲ್ಪ ಶೇಪ್ ಕೊಡಬೇಕು. ನೋಡ್ತಾ ಇದ್ದರೆ ನಿಮ್ಗೆ ಗೊತ್ತಾಗುತ್ತೆ. ಸ್ವಲ್ಪ ಡೀಪಾಗಿ ಶೇಪ್ ಬೇಕು, ಇನ್ನೂ ಹೈಟಾಗಿ ಬೇಕು ಅಂದವ್ರಿಗೆ ಇನ್ನು ಸ್ವಲ್ಪ ಶೇಪ್ ಕೊಡಿ, ಹೈಟಾಗಿ ಬರುತ್ತೆ, ಶೇಪು ಚೆನ್ನಾಗಿ ಬರುತ್ತೆ. ಹಾಗೆ ರೈಟ್ ಆದಮೇಲೆ ಲೆಫ್ಟ್ ಸೈಡಿಗೆ ಬಂದು ಲೆಫ್ಟ್ ಸೈಡು ಐಬ್ರೋ ಮಾಡೋಕ್ಕೆ ಸ್ವಲ್ಪ ಪೌಡ್ರ್ ಅಪ್ಲೈ ಮಾಡಿಕೊಂಡು ಹಾಗೆ ಎರಡು ಕೈಯಿಂದ ಅವ್ರ ಹತ್ರ ಕಸ್ಟಮರ್ ಹತ್ರ ಟೈಟಾಗಿ ಇಡ್ಸ್ಕೊಬೇಕು. ಇಡ್ಸ್ಕೊಂಡು ಲೆಫ್ಟಿಂದ ಮಾಡಿಕೊಂಡು ಬನ್ನಿ, ಮಾಡ್ಕೊಂಡು ಬರಬೇಕು. ಹಾಗೆ ಸ್ವಲ್ಪ ಲೆಂತ್ ಇರೋದನ್ನು ಲಾಸ್ಟಲ್ಲಿ ಯಾವಾಗಲೂ ತೆಗಿಬಾರ್ದು. ತುದಿಯಲ್ಲಿ, ಕಣ್ಣಿನ ತುದಿಯಲ್ಲಿ ಸ್ವಲ್ಪ ಕಮ್ಮಿನೇ ತಗೊಳ್ಳಿ, ಲೆಂತ್ ಇರಬೇಕು, ಅಲ್ಲಿ ಉದ್ದವಾಗಿದ್ರೇ ಐಬ್ರೋಸ್ ಚೆನ್ನಾಗಿರೋದು. ಸ್ವಲ್ಪ ನೋಡ್ಕೊಂಡು ಶೇಪ್ ಮಾಡಿಕೊಂಡು ಬರಬೇಕು. ಇದು ಲೆಫ್ಟ್ ಸೈಡಲ್ಲಿ ಹಿಂದೆ ನಿಂತ್ಕೊಂಡು ಮಾಡಬೇಕು. ರೈಟ್ ಸೈಡಲ್ಲಾದರೆ ನಾವು ಫ್ರಂಟಲ್ಲಿ ನಿಂತ್ಕೊಂಡು ಮಾಡ್ತೀವಿ. ಇದು ಲೆಫ್ಟ್ ಸೈಡ್ ಮಾಡಬೇಕಾದ್ರೆ ಬ್ಯಾಕ್ ಸೈಡ್ ನಿಂತ್ಕೊಂಡೇ ಮಾಡಬೇಕು ಐಬ್ರೋನ. ಮತ್ತು ಈ ಕಣ್ಣ ಹತ್ರ ಈ ಕಡೆ ಫ್ರಂಟಲ್ಲಿ ಬಂದಾಗ ನೀವು ಮುಂದೆನೂ ಸ್ವಲ್ಪ ನಿಂತ್ಕೊಂಡು ತೆಗಿಬೋದು. ಲೆಫ್ಟು ಸ್ವಲ್ಪ ಯಾವಾಗಲೂ ಹೈಟ್ ಜಾಸ್ತಿನೇ ಇರುತ್ತೆ ಐಬ್ರೋಗೆ. ನಾರ್ಮಲಿ ಅದು ಹೈಟ್ ಜಾಸ್ತಿನೇ, ನಾವು ಅದು ಸ್ವಲ್ಪ ಹೈಟು ಸ್ವಲ್ಪ ಕ ಡೌನ್ ಮಾಡಿಕೊಂಡ್ರೂ ಪರವಾಗಿಲ್ಲ. ಲೆಫ್ಟಿಗೂ ಸ್ವಲ್ಪ ಮಾಡ್ತಾಯಿದ್ದರೆ ತುಂಬ ಶೇಪ್ ಬಂದಿಲ್ಲ ಬಂದಿಲ್ಲ ಅಂತ ಮಾಡ್ಕೊಂಡಿದ್ರೆ ಸ್ವಲ್ಪ ಸಣ್ಣ ಆಗಿಬಿಡುತ್ತೆ. ಯಾವಾಗಲೂ ಲೆಫ್ಟ್ ಸೈಡ್ ಸ್ವಲ್ಪ ನೋ ನೋಡ್ಕೊಂಡು ಮಾಡಬೇಕಾಗುತ್ತೆ. ಅದು ಸ್ವಲ್ಪ ಹಿಂದೆ ನಿಂತ್ಕೊಂಡು ಮಾಡೋದ್ರಿಂದ ನಮಗೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಅದನ್ನು ಸ್ವಲ್ಪ ನೋಡಿಕೊಂಡೇ ಮಾಡಿ, ಸ್ವಲ್ಪ ದಪ್ಪನೇ ಮಾಡಬೇಕು ಐಬ್ರೋಸು. ನೆಕ್ಸ್ಟ್ ಅದಾದಮೇಲೆ ಕತ್ರಿ ತೊಗೊಂಡು ಸ್ವಲ್ಪ ಎಕ್ಸ್ಟ್ರಾ ಸೇರಿ ಏನು ಲೆಂತ್ ಎಷ್ಟು ಇದೆಯೋ ಅದನ್ನು ಸ್ವಲ್ಪ ಲೈಟಾಗಿ ಕಟ್ ಮಾಡ್ಕೊಳ್ಳಿ. ಹಾಗೆ ಇದನ್ನು ಮೇಲ್ಗಡೆ threading ಸ್ವಲ್ಪ ಲೈಟಾಗಿ ಏನು ಎಕ್ಸ್ಟ್ರಾ ಹೇರ್ಸ್ ಇದೆಯೋ ಅದನ್ನು ಮಾತ್ರ ಮಾಡ್ಕೊಳ್ಳಿ. ಐಬ್ರೋ ಶೇಪ್ಗೆಲ್ಲ ಏನೂ ಟಚ್ ಮಾಡಬೇಡಿ. ಜಸ್ಟ್ ಒಂದು ಸ್ವಲ್ಪ ಏನು ಎಕ್ಸ್ಟ್ರಾ ಹೇರ್ ಇದೆಯೋ ಅದನ್ನು ತೆಗೆದ್ರೆ ಸಾಕು. ಮೇಲ್ಗಡೆ ಯಾವಾಗಲೂ ಅಷ್ಟೇ ಕಮ್ಮಿನೇ ತೆಕ್ಕೊಳ್ಳಿ. ಈ ಕೆಳಗಡೆ ಮಾಡಬೇಕಾದ್ರೆ ಸ್ವಲ್ಪ ಹೈಟಾಗಿ ಮಾಡಿ. ಲೆಫ್ಟು ಸ್ವಲ್ಪ ಹೈಟ್ ಯಾವಾಗಲೂ ಇರೋದ್ರಿಂದ ಸ್ವಲ್ಪ ಕಮ್ಮಿನೇ ಮಾಡ್ಕೊಳ್ಳಿ. ರೈಟ್ಗಿಂತ ಯಾವಾಗಲೂ ಲೆಫ್ಟು ಸ್ವಲ್ಪ ಹೈಟಾಗೇ ಇರುತ್ತೆ ಐಬ್ರೋ, ಅದನ್ನು ಸ್ವಲ್ಪ ನಾರ್ಮಲಾಗೆ ಮಾಡ್ಕೊಳ್ಳಿ. ಐಬ್ರೋ ಎರಡು ಕಂಪ್ಲೀಟ್ ಆದಮೇಲೆ ಸ್ವಲ್ಪ ವಾಶ್ ಮಾಡಿಕೊಂಡು ಅವ್ರಿಗೆ ಸ್ವಲ್ಪ ಕೋಲ್ಡ್ ಕ್ರೀಮು ಅಥವಾ ಜೆಲ್ ಏನಾದರೂ ಸ್ವಲ್ಪ ಹಚ್ಚಿದ್ರೆ ಸ್ವಲ್ಪ ನೋವು ಕಮ್ಮಿ ಆಗುತ್ತೆ, ಕೂಲಾಗಿರುತ್ತೆ.